ಎಂಆರ್ಪಿ ದರಕ್ಕಿಂತ ಹೆಚ್ಚಿಗೆ ಹಣ ವಸೂಲಿ ಮಾಡಿರುವುದನ್ನ ಪ್ರಶ್ನಿಸಿದ್ದಕ್ಕೆ ಮದ್ಯದ ಅಂಗಡಿ ಮಾಲೀಕನ ತಂದೆ ದೂರವಾಣಿ ಮೂಲಕ ಕರೆ ಮಾಡಿ ಬೆದರಿಕೆ ಹಾಕಿರುವ ಘಟನೆ ಬಾಗಲಕೋಟೆ ಜಿಲ್ಲೆ ಬೀಳಗಿ ತಾಲೂಕಿನ ಗಲಗಲಿ ಗ್ರಾಮದಲ್ಲಿ ನಡೆದಿದೆ. ಧಮಕಿ ಹಾಮಿದ ಸಂಪೂರ್ಣ ಆಡಿಯೋ ಇಲ್ಲಿದೆ ನೋಡಿ.
ಹಲೋ.
ಹಲೋ.
ಹಲೋ, ಯಾರು ಮಾತಾಡಿದ್ರಿ?
ಹೇಳ್ರಿ, ಯಾರು?
ನಾ ಮೋಹನ್ ಜಾಧವ್ ಅಂತ ಮಾತಾಡ್ತೀನಿ ಗಲಗಲ್ಲಿಂದ.
ಹಾ, ಹೇಳ್ರಿ.
ಆ, ಏನೋ ನಮ್ಮ ಹುಡುಗ ಏನೋ ಅಂಗಡಿಯಾಗ ಏನೋ ಮಾತಾಡತ್ತಿರತ್ತ, ರೇಟ್ ಅದು ಏನು?
ನಾವು ಅಲ್ಲಿ ಮಾಲ್ ತಗೊಂಡಿದ್ದೀವ್ರಿ ನಿನ್ನೆ.
ಹಾ.
ಮತ್ತ್ ಮಾಲ್ ತಗೊಂಡದಕ್ಕೆ ಇಷ್ಟ ಯಾಕೆ ತಗೊಂಡ್ರಿ ಅಂತ ಕೇಳೋದ್ ತಪ್ಪನ್ರಿ?
ನಮ್ಮ ಒಂದ ಅಂಗಡಿ ಐತೆ ಕೇಳಾಕ್ ನಿಮ್ದು.
ಅಲ್ಲ, ತಗೊಂಡದ್ ನಿಮ್ಮ ಅಂಗಡಿಯಾಗ ಅಲ್ಲ ಸಾಹೇಬ್ರ, ಹಂಗ್ಯಾಕ್ ಮಾತಾಡ್
ಹಾ, ಹೇಳ್ತಿಲ್ಲ, ರೇಟ್ ಹೇಳ್ತೀವಿ, ಅದಕ್ಕೇನೈತಿ, ರೇಟ್ ಹೇಳ್ತೀವಿ, ಏನ್ ತಪ್ಪತ್ತ?
ಅಲ್ಲ ಅಲ್ಲ, ಇಲ್ಲೇ ಬಂದ್ ಕೇಳು ಅಂತೇಳಿ ಅವ್ರ ಹಂಗ್ ಮಾತಾಡ್ಯಾರ, ನಾವೇನ್ ಮಾತಾಡಿಲ್ಲ.
ಈಗ ಏನ್ ಮಾಡೋರ್ದಿರಿ ನೀವು?
ಅಲ್ಲ ಅಲ್ಲ, ನಾವ್ ಅಲ್ಲಿ ತಗೊಂಡಿವಿ, ಹೌದಿಲ್ಲ?
ಈಗ ಈಗ ಮಾಡೋರದ್ರಿ ಏನದ್ರಿ ನೀವು?
ಅಲ್ಲಿ.
ಅಲ್ಲಿ ಏನೋ ಭಾಳ ಆ ಕಡೆ ಈ ಕಡೆ ಭಾಳ ಹೇಳಾಕತ್ತೀರತ್ತ, ನಿಮ್ದು ರಿಪೋರ್ಟ್ ತಕೊಂಡ್ ನಾ ಎಲ್ಲೆಲ್ಲಿ ಏನೇನ್ ಮಾಡ್ರಿ ಅನ್ನೋದು.
ಹ್ಞೂ ಸರ್.
ಆ, ಈಗ ಏನ್ ಮಾಡೋರ್ ನೀವು ನಮ್ಗ?
ನಾವೇನು ಮಾಡಂಗಿಲ್ಲ ಸರ್, ನಮ್ದು ಬಿಲ್ ಯಾಕೆ ಜಾಸ್ತಿ ತಗೊಂಡ್ರಿ ಅಂತ ಕೇಳಿವಿ ಅಷ್ಟೇ.
ಹಾ, ಏನಾರ ಮಾಡೋರಿದ್ರ ಬಂದ್ಬಿಡ್ರಿ ಮತ್ತೆ.
ನಾವು ನಾವು ಗ್ರಾಹಕರು ಸರ್, ಅಲ್ಲಿ ಬಂದಿದ್ದು ಹೌದಲ್ಲ?
ಗ್ರಾಹಕರದ್ರು ಪತ್ರಕರ್ತರ ವೇಷನಾಗ ಏನ್ ಮಾಡತ್ರಿ ಎಲ್ಲಾ ಗೊತ್ತೈತಿ. ಎಲ್ಲಾ ರಿಪೋರ್ಟ್ ತಗೊಂಡೆ ನಾನು.
ನಾವು ಬ ಸರಿ ಸರ್.
ಹಾ.
ಆತ್ ಆತ ಸರ್, ಏನ್ ಮಾ
ಹಾ, ಈಗ ಏನ್ರ ಮಾಡೋರಿದ್ರ ಬರ್ರಿ, ತಯಾರಿದ್ವಿ ಅದಕ್ಕೆ.
ನಾವೇನು ಮಾಡಂಗಿಲ್ಲ ಸರ್, ನಾವು ಸುದ್ದಿಗಾರ, ನಾವೇನು
ನೀವ್ ಏನ್ ಯಾರ್ಯಾರು ಬ್ಲ್ಯಾಕ್ ಮೇಲ್ ಮಾಡತ್ತೀರಿ, ಎಲ್ಲಿ ಫೋನ್ ಹಚ್ಚಿ ಏನ್ ಮಾಡತ್ತೀರಿ ಎಲ್ಲಾ ಗೊತ್ತೈತಿ.
ನಾವು ಯಾರಿಗೂ ಬ್ಲಾಕ್ ಮೇಲ್ ಮಾಡಂಗಿಲ್ಲ.
ನಿಮ್ ರಿಪೋರ್ಟ್ ಐತಿ ನನ್ನ ಕಡೆ, ಎಲ್ಲಾ ಚಾರ್ಟ್ ಐತೆ. ನೀವ್ ಎಲ್ಲಿ ಎಲ್ಲಿ ಬ್ಲ್ಯಾಕ್ ಮಾಡಿರಿ, ಯಾರಿಗ್ ಫೋನ್ ಹಚ್ಚಿ ಏನ್ ಮಾತಾಡ್ರಿ ಎಲ್ಲಾ ಗೊತ್ತೈತಿ ನನಗೆ.
ಸರಿ ಸರಿ ಸರ್. ಸರಿ ಸರ್, ಸರಿ.
ಹಾ, ನೀವ್ ಏನಾರ ಮಾಡೋರಿದ್ರ ಬರ್ರಿ, ಅದಕ್ಕೆ ಗಟ್ಟಿ ಇದೀವಿ. ಹಾ, ನೀವ್ ಅಲ್ಲೇ ಬಾ ಅಂದ್ರೆ ಅಲ್ಲೇ ಬರ್ತೀವಿ.
ನಾವು ಯಾರಿಗೂ ಏನು ಮಾಡಂಗಿಲ್ಲ. ನೋಡ್ರಿ, ನಾವು ನಿಜವಾಗಲೂ ತಗೊಂಡದ್ದಂತೂ ಕರೆ, ಫೋನ್ ಪೇನು ಮಾಡಿದವರು ನಾವ.
ಹಾ, ನಾವ್ ಒಂದಲ್ಲಿ ಅನವಾಡಿ ಬಾ ಅಂದ್ರೆ ಅನವಾಡಿ ಬರ್ತೀವಿ, ಎಲ್ಲಿ ಬಾ ಅಲ್ಲಿ ಬರ್ತೀವಿ.
ಹಾಂ ಸರ್.
ಹಾ, ನೀವ್ ಏನ್ ಮಾಡಂಗಿದ್ರ ಮಾಡ್ರಿ, ಇಲ್ಲೇ ಬರ್ತೀರ ಬರ್ರಿ.
ಈಗ ನಾವಂತೂ ಆ ನೀರಿನವ್ರ ಅಲ್ಲ ಸಾಹೇಬ್ರ.
ಹಾ, ನೀವ್ ಏನ್ ಮಾಡ್ರಿ ಎಲ್ಲೆಲ್ಲಿ ಗೊತ್ತೈತಿ ನನಗ, ಇತಿಹಾಸ ಐತಿ ನಿಮ್ದು.
ಹಾ
ಯಾರಿಗ್ ಫೋನ್ ಹಚ್ಚಿರಿ, ಯಾರಿಗ್ ಮಾತಾಡ್ರಿ, ಏನ್ ಬ್ಲ್ಯಾಕ್ ಮೇಲ್ ಮಾಡ್ರಿ ಎಲ್ಲಾ ಗೊತ್ತೈತಿ.
ಹಾ.
ನಿಮ್ದು ಇಷ್ಟೇ ಐತಿ ನಮ್ ಕಡೆ.
ಹಾ ಹಾ.
ನಡಿ, ಎಸ್ ಪಿ ಕಡೆ ಹೋಗೋಣ, ಡಿ ಸಿ ಕಡೆ ಹೋಗೋಣ, ಹೋಗೋಣ ನಡ್ರಿ.
ಸರಿ ಸರಿ.
ಹಾ,
ಏನ್ ಮಾಡ್ರಿ ಸರ್, ಏನ್ ಮಾಡ್ರಿ.
ನೀವ್ ಏನ್ ಮಾಡೋರ್ರಿ? ನಮ್ಮ ಹುಡುಗರಿಗೆ ಮಾತಾಡ್ತಿರತ್ತ, ಮಾತಾಡ್ರಿ, ಮಾಡ್ರಿ, ಏನ್ ಮಾಡೋರ್ದ್ರಿ?
ನಾವು ಬಿಲ್ ಯಾಕೆ ತಗೊಂಡಿವತ್ತು ಅಷ್ಟ ಕೇಳಿವಿ, ನೀವು ಮಾತಾಡಕತ್ತೀರಿ ಅದನ್ನ, ನಾವೇನು ಮಾತಾಡಿಲ್ಲ ಸರ್.
ಗಟ್ಟಿ ಇದೀವಿ ಅದಕ್ಕೆ. ನೀವ್ ಏನ್ ಕೇಳಿರಿ, ಏನ್ ಮಾತಾಡ್ರಿ, ಎಲ್ಲಿ ಹೋಗಿರಿ, ಏನ್ ಮಾಡ್ರಿ ಎಲ್ಲಾ ಗೊತ್ತೈತಿ ಇತಿಹಾಸ.
ಹಾಂ ಸರ್. ಹಾಂ ಸರ್.
ಹಾ, ಅದನ್ನ ಹೇಳ್ರಿ ನನಗೆ. ಏನಾರ ಬರೆಯೋರಿದ್ರ ಬರೀರಿ.
ಸರಿ ಸರಿ ಸರ್, ಸರಿ.
ಹಾ.
ಸರಿ ಸರ್.